ವೀಕ್ಷಕರೆಲ್ಲರಿಗೂ ನಮಸ್ಕಾರ. Nemmadiya Maathu ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಜೀವನದಲ್ಲಿ ಎಲ್ಲರಿಗೂ ಒಮ್ಮೆಯಾದರೂ ಕೇಳಲು ಬೇಕು ನೆಮ್ಮದಿ ತರುವಂಥ ಮಾತು. ಮನಸ್ಸಿಗೆ ಪ್ರಶಾಂತತೆ ಹಾಗೂ ಮನಸ್ಸಿಗೆ ಮುದ ಹಾಗೂ ಪ್ರಫುಲ್ಲತೆಯನ್ನ ನೀಡುವಂತಹ ನೆಮ್ಮದಿಯ ಮಾತು ಮನಸ್ಸಿನ ಎಷ್ಟೋ ಒಂದು ತೊಂದರೆಗಳನ್ನ, ದುಃಖ ದುಮ್ಮಾನಗಳನ್ನ, ನೋವುಗಳನ್ನ ಕಡಿಮೆ ಮಾಡುವಂತಹ ಅತ್ಯಂತ ಪ್ರಬಲ ಶಕ್ತಿಯನ್ನ ಹೊಂದಿರುತ್ತೆ. ಬದುಕಿನಲ್ಲಿ ಯಶಸ್ಸಿನ ರಹದಾರಿ ಹಾಗೂ ಯಶಸ್ಸನ್ನ ನಾವು ಸ್ವೀಕರಿಸುವಂತಹ, ಆಸ್ವಾದಿಸುವಂತಹ ರೀತಿ ಪ್ರಗತಿ ಪಥದತ್ತ ನಡೆಸಲು ಅನೇಕ ಪ್ರಾಜ್ಞರ, ತಿಳಿದವರ ಸಹಾಯ ನಮ್ಮೆಲ್ಲರಿಗೂ ಹಂತ ಹಂತವಾಗಿ ಅನೇಕ ಹಂತಗಳಲ್ಲಿ ಬೇಕಾಗ್ತಾನೆ ಬರುತ್ತೆ. ಅಂಥ ಒಂದು ವಿಶಿಷ್ಟ ವಿನೂತನ ಪ್ರಯತ್ನವನ್ನ ನಮ್ಮ Ayushtv ಈ ಒಂದು ಕಾರ್ಯಕ್ರಮದ ಮೂಲಕ ಮಾಡ್ತಾ ಇದೆ. ಸಮೃದ್ಧವಾದಂಥ, ಸುಖಮಯವಾದಂಥ, ಸರಾಗವಾದಂತಹ ಬದುಕು ಎಲ್ಲರ ಆಶಯವಾಗಿರುತ್ತೆ. ಇದಕ್ಕಾಗಿ ಹೊಂಗನಸಿನ ಆಶಾಕಿರಣದಂತೆ, ನಮ್ಮ ಒಂದು ಯಶಸ್ಸಿನ ರಹದಾರಿಗೆ ದಾರಿದೀಪದಂತೆ ನಮ್ಮ ಈ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಸಹಾಯವಾಗಲಿ ಅನ್ನೋದೇ ಇದರ ಉದ್ದೇಶವಾಗಿದೆ. ಬನ್ನಿ, ಕಾರ್ಯಕ್ರಮಕ್ಕೆ ಪ್ರಾಜ್ಞರು ಆಗಮಿಸಿದ್ದಾರೆ. Man desired by millions, motivational speaker, mentor, success coach, business mentor ಹಾಗೂ ನಮ್ಮೆಲ್ಲರ ಮನಸ್ಸನ್ನ ಗೆದ್ದಿರುವಂತಹ ವಿಶೇಷ ಅಭಿಮಾನವನ್ನ ನಾವು ತೋರುವಂತಹ ವ್ಯಕ್ತಿತ್ವ ಹಾಗೂ ವಿಶೇಷ ಸಂಪನ್ಮೂಲ ವ್ಯಕ್ತಿಯಾಗಿರುವಂತಹ ಡಾಕ್ಟರ್ ಭರತ್ ಚಂದ್ರ ಅವರು. ಡಾಕ್ಟರ್ ಭರತ್ ಚಂದ್ರ, ಈಗ ಅನೇಕ ವ್ಯಕ್ತಿಗಳನ್ನ ನಾವು ಪ್ರತಿನಿತ್ಯ ನಾವು ಮೀಟ್ ಮಾಡ್ತೀವಿ. ಜೀವನದಲ್ಲಿ ಹಾಸು ಹೊಕ್ಕಾಗಿರುವಂತಹ ಒಂದಷ್ಟು ಸಂಬಂಧಗಳಿರ್ಬೋದು, ಹೊರಗಿನ ಒಂದು ಪ್ರಪಂಚದ ಜನರಿರ್ಬೋದು. ಅವರೊಂದಿಗೆ ವ್ಯವಹಾರ ಮಾಡುವಾಗ, ಮಾತನಾಡುವಾಗ, ಯಾವುದೇ ರೀತಿ ವ್ಯವಹರಿಸುವಾಗ ನಮ್ಗೆ ಗೊತ್ತಾಗತ್ತೆ ಆ ಮನುಷ್ಯನ ಒಂದು ಹಾವ ಭಾವ ಹೇಗಿರುತ್ತೆ, ಮನದ ಅಂತರಂಗದಲ್ಲಿ ಏನ್ ನಡೀತಿರಬಹುದು ಅನ್ನೋದನ್ನ ತೀರಾ ಜಡ್ಜ್ ಮಾಡಕ್ಕಾಗ್ದಿದ್ರು ನಾರ್ಮಲ್ ಆಗಿ ನಮ್ ಜೊತೆ ಬಿಹೇವ್ ಮಾಡಿದ್ರಪ್ಪ, ಸ್ಯಾಟಿಸ್ಫ್ಯಾಕ್ಟರಿ ಇದೆ, ಮನಸ್ಸು ಒಳಗೆ ಅಂತರಾಳ ಶುದ್ಧವಾಗಿದೆ ಅಂತ ಕೆಲವರಲ್ಲಿ ಗೊತ್ತಾಗುತ್ತೆ. ಕೆಲವರಲ್ಲಿ ಒಂದು ಅಜಿಟೇಷನ್ ಇರುತ್ತೆ, ಕಿರಿಕಿರಿ, ಅವರ ಒಂದು ಸ್ವಭಾವದಲ್ಲಿ, ಅವರ ಮಾತು, ನಡೆ ನುಡಿಗಳಲ್ಲೇ ಅದು ವ್ಯಕ್ತ ಆಗುತ್ತೆ. ಈ ಯಾಕೆ ಈ ಟೆಂಪರ್ಮೆಂಟ್ ಚೇಂಜಸ್ನ ನಾವು ಕಾಣ್ತೀವಿ? ಯಾವ ರೀತಿಯಾದಂತಹ ವ್ಯಕ್ತಿತ್ವ ಹಾಗೂ ವ್ಯಕ್ತಿ ಹೇಗೆ ಭಿನ್ನವಾಗಿರ್ತಾರೆ?
ನಾವು ನಾರ್ಮಲ್ ಮನುಷ್ಯರು ಎಂದಿಟ್ಟುಕೊಂಡ್ರೆ ಬಹಳ ಜನ ಮೆಂಟಲ್ ಹಾಸ್ಪಿಟ್ಲಲ್ಲಿ ಇರ್ತಾರೆ. ಬೇಕಾದಷ್ಟು ತುಮುಲಗಳು, ಸಂಘರ್ಷಗಳು. ಇದರಿಂದಾಗಿ ಪ್ರಶ್ನೆ ಇಷ್ಟೇನೆ, ನಾವು ಯಾಕೆ ನಾರ್ಮಲ್ ಆಗಿದ್ದೇವೆ ಮತ್ತು ಮುಂದಿನ ದಿನಗಳಲ್ಲಿ ನಮ್ಮನ್ನು ಮೆಂಟಲ್ ಹಾಸ್ಪಿಟ್ಲಿಗೆ ಕೊಂಡೊಯ್ಯಬಹುದಾದಂಥ ಯಾವ ಅಂಶಗಳನ್ನು ನಾವು ನಮ್ಮಲ್ಲಿ ನೋಡಿಕೊಳ್ಳಬೇಕು.
ಹ್ಮ್ ಹ್ಮ್
ನಾನು ಬಹಳ ವರ್ಷಗಳ ಕಾಲ ಪ್ರಾಕ್ಟೀಸ್ ಮಾಡಿದ್ರಿಂದ, ಸೈಕಾಲಜಿಸ್ಟ್ ಆಗಿ ಪ್ರಾಕ್ಟೀಸ್ ಮಾಡಿದ್ರಿಂದ, ಹಿಪ್ನೋಥೆರಪಿಸ್ಟ್ ಆಗಿ ಪ್ರಾಕ್ಟೀಸ್ ಮಾಡಿದ್ರಿಂದ ನಾನು ಒಂದು ಎಂಟು ಅಂಶಗಳನ್ನು ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ.
ಈ ಎಂಟು ಅಂಶಗಳನ್ನು ನಾವು ನಮ್ಮಲ್ಲಿ ಗಮನಿಸ್ಕೊಳ್ಬೇಕು, ಸ್ಟಾಕ್ ಚೆಕಿಂಗ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಂದು ಸಂಸ್ಥೆ ಕೂಡ ಒಂದು ವರ್ಷದಲ್ಲಿ ಎರಡು ಸತಿ ಮೂರು ಸತಿ ಸ್ಟಾಕ್ ಚೆಕಿಂಗ್ ಅಂತ ಮಾಡ್ತಾರೆ. ಅಂದರೆ ನಮ್ಮಲ್ಲಿ ಏನೇನು ಇದ್ದುವು, ಏನೇನು ಇಲ್ಲ, ಏನಾದರೂ ಕಳೆದು ಹೋಗಿದೆಯಾ, ಏನಾದರೂ ಹೊಸದಾಗಿ ಬಂದು ತೊಂದರೆ ಕೊಡ್ತಾ ಇದೆಯಾ.
ಹ್ಮ್
ಅದೇ ರೀತಿ ನಾವು ಒಂದು ಮೆಂಟಲ್ ಸ್ಟಾಕ್ ಚೆಕಿಂಗ್ ಮಾಡಬೇಕಾಗುತ್ತೆ. ಯಾವ ಯಾವ ವಿಷಯಗಳಿಂದಾಗಿ ನಾವು ಬಳಲುತ್ತಾ ಇದ್ದೇವೆ.
ಹ್ಮ್ ಹ್ಮ್ ಅಂದ್ರೆ ಗುಣಾತ್ಮಕವಾದಂಥ ಕೆಲವು ಅಂಶಗಳು, ಕ್ವಾಂಟಿಟೇಟಿವ್ ಹೇಗೆ ಶೋ ಒಂದು ಇದರಲ್ಲಿ ಮಾಡ್ತಾರೋ ಶೋರೂಮ್ನಲ್ಲಿ ಅಥವಾ ಗೋಡೌನ್ನಲ್ಲಿ, ಅದೇ ರೀತಿ ಮನಸ್ಸಲ್ಲಿರುವಂಥ ಕ್ವಾಲಿಟೇಟಿವ್ ಅನಾಲಿಸಿಸ್ನ ನಾವು ಮಾಡ್ಕೋಬೇಕು.
ಉದಾಹರಣೆಗೆ ಮೊದಲನೇದು, a person can become sick.
ಹ್ಮ್
Factor number ಒಂದು, ಮೋಟಿವೇಶನ್. ನೀವು ಮೋಟಿವೇಶನ್ ಅಂದರೆ ನಾರ್ಮಲ್ ಆಗಿ ಕೇಳಿದ್ದೇನು? ಯಾರನ್ನೋ ಒಬ್ಬರನ್ನು ಪ್ರೇರೇಪಿಸುವುದು, ಉತ್ತೇಜಿಸುವುದು.
ಹ್ಮ್
ಯಾರನ್ನಾದರೂ ಉತ್ತೇಜಿಸಿ ನಾವು ಕಾಯಿಲೆ ಬರಲಿಕ್ಕಾಗುತ್ತಾ? ಇಲ್ಲ. ಆದರೆ ನನ್ನ ವಾಕ್ಯವನ್ನು ಸಂಪೂರ್ಣ ಮಾಡ್ತೇನೆ, ಮೋಟಿವೇಶನ್ ಟು ಫಾಲ್ ಸಿಕ್.
ಹಾ ಹಾ
ಉದಾಹರಣೆ ಕೊಟ್ಟುಬಿಡ್ತೇನೆ. ಒಬ್ಬ ಪೊಲೀಸ್ ಅಧಿಕಾರಿ, ಜನಪ್ರಿಯ ಪವರ್ಫುಲ್ ಆಗಿರುವಂಥ ಪೊಲೀಸ್ ಅಧಿಕಾರಿ, ಸರ್ವಿಸ್ನಲ್ಲಿದ್ದಾಗ ಎಲ್ಲಿ ಹೋದರೂ ಸಲ್ಯೂಟ್ ಬೀಳ್ತಾ ಇತ್ತು.
ಹ್ಮ್
ಈಗ ನಾನು ವೃತ್ತಿಯಿಂದ ನಿವೃತ್ತಿಗೆ ಹೋಗಿದ್ದೇನೆ, ಮೂರ್ನಾಲ್ಕು ವರ್ಷ ಆಯಿತು. ರೋಡ್ನಲ್ಲಿ ಹೋಗ್ತಾ ಇದ್ರೆ ಅದೇ ಪೊಲೀಸ್ನವನು ನನ್ನನ್ನು ನೋಡಿದರೆ ನನ್ನನ್ನು ಅಸಡ್ಡೆ ಮಾಡ್ತಾನೆ. ಅಂದರೆ ನನಗೆ ಹಿಂದಿನ ದಿನಗಳಲ್ಲಿ ಇದ್ದಂಥ ಪ್ರಾಮುಖ್ಯತೆ ಇಲ್ಲ.
ಹ್ಮ್ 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 ಹ್ಮ್
ನನಗೆ ಎಲ್ಲಿ ಹೋದರೂ ಪ್ರಾಮುಖ್ಯತೆಯನ್ನು ಪಡೆದೇ ಅಭ್ಯಾಸ. ನಾನು ಹೋದಾಗ ರೋಡಲ್ಲೆಲ್ಲ ಕ್ಲೀನಾಗಿರ್ತಿತ್ತು, ಎಲ್ಲಿ ಹೋದರೂ ವಿಶಿಲ್ ಹಾಕಿ ಪೊಲೀಸ್ನವ್ರು ಬಿಡ್ತಿದ್ರು. ಇನ್ನೂ ಒಂದು ಹತ್ತು ವರ್ಷ ಆಯಿತು ಅಂತ ಇಟ್ಕೊಳ್ಳಿ, ನನಗೀಗ ಎಪ್ಪತ್ತೈದು ವರ್ಷ ಅಂತ ಇಟ್ಕೊಳ್ಳೋಣ. ನಾನು ನನ್ನ ಮನೆಯಲ್ಲಿಯೇ ಒಂದು ಪ್ರಧಾನವಾದಂಥ ಪೊಸಿಷನಲ್ಲಿಲ್ಲ, ಮಕ್ಕಳು ದೊಡ್ಡದಾಗಿದ್ದಾರೆ, ಯಾರೂ ನಾನು ಹೇಳಿದ್ದನ್ನು ಕೇಳ್ತಾ ಇಲ್ಲ, ಮತ್ತು ನನ್ನ ಮನೆಯಲ್ಲಿ ಕೂಡ ನನಗೆ ಅಷ್ಟು ಪ್ರಾಧಾನ್ಯತೆ ಇಲ್ಲ.
ಮೂಲೆ ಗುಂಪು. ಹ್ಮ್ ಹ್ಮ್
ಇಂತಹ ಸಂದರ್ಭದಲ್ಲಿ ಒಂದು ದಿನ ನನ್ನ ಎಡಗಡೆಯ ಬಾಡಿಯಲ್ಲಿ ವೀಕ್ನೆಸ್ ಬಂತು.
ಹ್ಮ್
ಆಗ ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು. ನನ್ನ ಮಕ್ಕಳು ನನಗೆ ಗಮನ ಕೊಡ್ತಾ ಇರಲಿಲ್ಲ, ಹೆಂಡತಿ ಕೂಡ ಅಸಡ್ಡೆ ಮಾಡ್ತಾ ಇದ್ಲು. ಎಲ್ಲರೂ ನನ್ನ ಪಕ್ಕದಲ್ಲಿ ಕುಳಿತರು. ಮತ್ತು ನನ್ನ ಸ್ನೇಹಿತರು ಮತ್ತು ಬಂಧು ಬಾಂಧವರು ಹಣ್ಣು ಹಂಪಲುಗಳೊಡನೆ ಹಾಸ್ಪಿಟ್ಲಿಗೆ ಬಂದರು.
ಹ್ಮ್
ಹಿಂದಿನ ದಿನಗಳಲ್ಲಿ ಅದೇನು ಗ್ಲೋರಿ ಇತ್ತೋ ಅದು ಮತ್ತೊಮ್ಮೆ ವಾಪಸ್ ಬಂತು.
ಹ್ಮ್
ಅಂತಂದರೆ ನಾನು ವಾಸಿಯಾಗಿ ಮನೆಗೆ ಹೋದರೆ ಪುನಃ ಅದೇ ಅಸಡ್ಡೆ, ಹಾಸ್ಪಿಟ್ಲಿಗೆ ಬಂದಾಗ ಪ್ರಾಧಾನ್ಯತೆ ಸಿಗುತ್ತೆ ಅಂತಂದರೆ ಮುಂದಿನ ದಿನಗಳಲ್ಲಿ ಅದೇ ಲೆಫ್ಟ್ ಸೈಡಲ್ಲಿ ಏನು ವೀಕ್ನೆಸ್ ಆಯಿತು ಮತ್ತೆ ಮತ್ತೆ ಬರುತ್ತೆ.
ಹ್ಮ್ ಹ್ಮ್
ನೋಡಿ, ಮೋಟಿವೇಶನ್ ಟು ಫಾಲ್ ಸಿಕ್ ಅಂದರೆ ಟ್ರೈಯಿಂಗ್ ಟು ಗೆಟ್ ಇಂಪಾರ್ಟೆನ್ಸ್. ಇದು ಒಂದು ಉದಾಹರಣೆ ಆಯಿತು.
ಹ್ಮ್ ಹ್ಮ್
ಎರಡನೇ ಉದಾಹರಣೆ ಕೊಡ್ತೇನೆ. ಮನೆಯಲ್ಲಿ ಸೊಸೆ ಬೆಳಿಗ್ಗೆ ಐದು ಗಂಟೆಗೆ ಏಳ್ತಾಳೆ, ಮಲಗುವುದು ರಾತ್ರಿ ಹನ್ನೆರಡು ಗಂಟೆಗೆ. ಯಾಕಂದರೆ ಮನೆಯಲ್ಲಿರುವ ಅತ್ತೆ ಕೀ ಬಂಚುಗಳನ್ನು, ನಾನು ಮಾತಾಡ್ತಾರೆ ಹಿಂದಿ ಮೂವಿ, ಕೀ ಬಂಚುಗಳನ್ನು ಸೊಂಟದಲ್ಲಿ ಸಿಕ್ಕಿಸ್ಕೊಂಡು ಮನೆಯೆಲ್ಲ ಓಡಾಡ್ತಾಳೆ. ಸೊಸೆ ಎಷ್ಟೊತ್ತಿಗೆ ಏಳ್ತಾಳೆ, ಎಷ್ಟೊತ್ತಿಗೆ ಮಲಗ್ತಾಳೆ ಅಂತ ಹೀಗೆ ನೋಡ್ತಾ ಇರ್ತಾಳೆ.
ಹ್ಮ್ ಹ್ಮ್
ಅಂತಹ ಸನ್ನಿವೇಶದಲ್ಲಿ ಸೊಸೆ ಬಹಳ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತಾಳೆ. ಅವಳಿಗೆ ಮನೆಯಲ್ಲಿ ಯಾವ ಪ್ರಾಧಾನ್ಯತೆಯೂ ಇಲ್ಲ, ಮನೆಯಲ್ಲಿರುವಂಥ ತಿಜೋರಿ ಕೀನು ಅವಳ ಹತ್ರ ಇಲ್ಲ. ಇಂತಹ ಸಂದರ್ಭದಲ್ಲಿ ಒಂದು ದಿನ ಸೊಸೆಗೆ ತಲೆನೋವು ಬಂತು.
ಹ್ಮ್
ತಲೆನೋವು ಬಂದಾಗ ಅವಳಿಗೆ ರೆಸ್ಟನ್ನು ಕೊಟ್ಟರು. ಅಂದರೆ ತಲೆನೋವು ಬಂದಾಗ ರೆಸ್ಟ್ ಸಿಕ್ತು. ರೆಸ್ಟ್ ಬೇಕಾದಾಗ ಏನಾಗಬೇಕು? ತಲೆನೋವು ಬರಬೇಕು.
ತಲೆನೋವು ಬರಬೇಕು.
ಪುನಃ ಪುನಃ ತಲೆನೋವು ಬರಕ್ಕೆ ಶುರುವಾಗುತ್ತೆ. ಅಂದರೆ motivation to fall sick.
Motivation to fall sick. ಇದು ಪ್ರಾಯಶಃ ನಾನು ಇದೇ ಮೊದಲು ಆ ಒಂದು ಫ್ರೇಮ್ನ ಕೇಳಿದ್ದು, ಬಟ್ ಇದನ್ನ ನಾವು ಅನುಭವಿಸಿದೀವಿ, ನೋಡಿದೀವಿ ಕೂಡ.
ಪ್ರತಿಯೊಂದು ಸನ್ನಿವೇಶದಲ್ಲಿ ಕೂಡ ನಾವು ಸೈಕಾಲಜಿಸ್ಟ್ ಒಂದು ಪದವನ್ನು ಬಳಸ್ತೇವೆ. ಏನು ಅಂತಂದರೆ ಪ್ರೈಮರಿ ಗೇನ್, ಸೆಕೆಂಡರಿ ಗೇನ್.
ಹ್ಮ್
ಕಾಯಿಲೆ ಆದದ್ದರಿಂದ ನನಗೇನು ಉಪಯೋಗ?
ಹ್ಮ್
ಉದಾಹರಣೆಗೆ ಒಬ್ಬ ಎಂಟನೆಯ ಕ್ಲಾಸಿನ ವಿದ್ಯಾರ್ಥಿ ಎಂದಿಟ್ಟುಕೊಳ್ಳೋಣ. ಪರೀಕ್ಷೆ ಬರ್ತಾ ಇದೆ, ನನಗೆ ಬೇಕಾದಷ್ಟು ಗೊಂದಲ ಮತ್ತು ಮಾನಸಿಕ ಒತ್ತಡ, ಪರೀಕ್ಷೆಯ ತಯಾರಿ ಸುಮಾರಾಗಿದೆ ಮತ್ತು ಪರೀಕ್ಷೆಗೆ ಹೋದರೆ ಒಳ್ಳೆಯ ರೀತಿಯಲ್ಲಿ ಮಾರ್ಕ್ ಬರುತ್ತೆ ಅಂತ ಏನೂ ಖಾತ್ರಿ ಇಲ್ಲ.
ಹ್ಮ್
ಇಂತಹ ಸಂದರ್ಭದಲ್ಲಿ ಒಂದು ದಿನ ಹುಡುಗನಿಗೆ ಸ್ವಲ್ಪ ಹೊಟ್ಟೆ ನೋವು ಬರುತ್ತದೆ.
ಹ್ಮ್
ಹೊಟ್ಟೆ ನೋವು ಬಂದಾಗ ಅವನಿಗೆ ರೆಸ್ಟ್ ಕೊಟ್ಟರು, ಮಲ್ಕೋ, ಓದಬೇಡ ಅಂತಲೂ ಹೇಳಿದ್ರು. ಈಗ ಅವನಿಗೆ ಪರೀಕ್ಷೆಯಲ್ಲಿ ಕಮ್ಮಿ ಮಾರ್ಕ್ ಬಂದರೆ ಏನು ಬೆನಿಫಿಟ್ಟು? ಹೊಟ್ಟೆ ನೋವು ಬಂದಿದೆ. ಆದ್ದರಿಂದ ಪುನಃ ಪುನಃ ಅದೇ ಹೊಟ್ಟೆ ನೋವು ಮತ್ತೆ ಮತ್ತೆ ಬರುತ್ತೆ.
ರಿಪೀಟ್ ಆಗುತ್ತೆ.
ಇಲ್ಲಿ ಒಂದು ತಪ್ಪನ್ನು ಮಾಡಬಾರ್ದು. ಭಾಳ ಜನ ಏನು ತಿಳ್ಕೊತಾರೆ ಅಂತಂದರೆ ಅವನಿಗೆ ಬಂದ ಹೊಟ್ಟೆ ನೋವನ್ನು ಅವನೇ ಸೃಷ್ಟಿ ಮಾಡಿದ್ದಾನೆ ಅಂತ. ಇಲ್ಲ, ಅವನ ಸಬ್ ಕಾನ್ಷಿಯಸ್ ಮೈಂಡು ಸೃಷ್ಟಿ ಮಾಡಿರುತ್ತೆ. ಅಂದರೆ ಪರೀಕ್ಷೆಯಲ್ಲಿ ಮಾರ್ಕು ಕಮ್ಮಿ ಆಗಿದ್ದಕ್ಕೆ ಕಾರಣ ಏನು ಅಂತಂದರೆ ನನ್ನ ಹೊಟ್ಟೆ ನೋವು. ಹೊಟ್ಟೆ ನೋವು ಇಲ್ಲ ಅಂದರೆ ಒಳ್ಳೆ ಮಾರ್ಕ್ ಬರಬೇಕಾಗಿತ್ತು. Motivation to fall sick.
ಹ್ಮ್ ಹ್ಮ್
ಇನ್ನು ಮುಂದಕ್ಕೆ ಹೋಗ್ತೀನಿ.
ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತನೇ ಇಸ್ವಿನಲ್ಲಿ ನಾನು ನನ್ನ ಹಾಸ್ಪಿಟ್ಲನ್ನು ಬೆಂಗಳೂರಿನಲ್ಲಿ ಪ್ರಾರಂಭ ಮಾಡಿದೆ.
ಹ್ಮ್.
ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ. ಬೆಳಿಗ್ಗೆ ಎಂಟು ಗಂಟೆಗೆ ಪ್ರಾರಂಭ ಆದರೆ ನನ್ನ ಔಟ್ ಪೇಷಂಟು, ಮಧ್ಯಾಹ್ನ ಕಷ್ಟದಲ್ಲಿ ಊಟ, ರಾತ್ರಿ ಹನ್ನೊಂದು ಗಂಟೆವರೆಗೆ ದಿನ ಕೆಲಸ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್.
ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಮದುವೆ ಆಯಿತು. ಆಮೇಲೆ ಆಗಾಗ ಸ್ವಲ್ಪ ತಲೆನೋವು ಬರಲಿಕ್ಕೆ ಶುರುವಾಯಿತು.
ಹ್ಮ್ ಹ್ಮ್.
ತಲೆನೋವು ಬಂದಾಗ ನನಗೆ ಹಾಸ್ಪಿಟ್ಲಿಂದ ನಮ್ಮ ನರ್ಸುಗಳು, ಅಸಿಸ್ಟೆಂಟ್ ಡಾಕ್ಟ್ರುಗಳು ಫೋನ್ ಮಾಡಿ ಹೇಳ್ತಿದ್ರು, ಇವತ್ತು ನಿಮಗೆ ತಲೆನೋವಿದೆ, ಬರಬೇಡಿ, ನಾವು ನೋಡ್ಕೋತೀವಿ ಅಂತಿದ್ರು. ಮತ್ತು ನೆಕ್ಸ್ಟ್ ಡೇ ಹೋಗ್ತೀನಲ್ಲ ತಲೆನೋವು ಕಮ್ಮಿ ಆದಮೇಲೆ, ಆವಾಗ ಎಲ್ಲ ಪೇಷಂಟ್ಸು ಬೇರೆ ಡಾಕ್ಟ್ರುಗಳೆಲ್ಲ ಬಂದು ಕೇಳ್ತಾಯಿದ್ರು, ನಿಮ್ಮ ತಲೆನೋವು ಹೇಗಿದೆ ಅಂತ ಕೇಳ್ತಾಯಿದ್ರು. ನನಗೆ ಭಾಳ ಸಂತೋಷ ಆಗ್ತಾ ಇತ್ತು, ಎಲ್ಲರೂ ಬಂದು ಮಾತಾಡಿಸ್ತಾರೆ ಅಂತ. ಆಗಾಗ ತಲೆನೋವು ಬರಲಿಕ್ಕೆ ಪ್ರಾರಂಭ ಆಯಿತು.
ಪ್ರಾರಂಭ ಆಯ್ತು.